ಹೇಳ್ತಾರೆ. ಎಷ್ಟು ಚೆಂದಾಗಿದೆ ಅಂತಂತ ಹೇಳಿದರೆ, ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಿ, ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಿ, ಕೋಟಿ ನಟರು ಹಿಂತಿಹರು ಚಿತ್ರ ಪಾತ್ರಗಳು, ಆಟಕ್ಕೆ ಕಥೆಯಿಲ್ಲ, ಮೊದಲಿಲ್ಲ, ಕಡೆಯಿಲ್ಲ, ನೋಟುಕರು ಮಾಟಕರೇ ಮಂಕುತಿಮ್ಮ ಅಂತಂತೇಳಿ. ಎಷ್ಟು ಚೆಂದಾಗಿದೆ ಅಲ್ವಾ? ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಿ, ಕೋಟಿ ನಟರು ಹಿಂತಿಹರು ಚಿತ್ರ ಪಾತ್ರಗಳು, ಆಟಕ್ಕೆ ಕಥೆಯಿಲ್ಲ, ಮೊದಲಿಲ್ಲ, ಕಡೆಯಿಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ. ಈ ಎಲ್ಲ ನಾವೇ. ಈ ರಂಗಸ್ಥಳ, ಈ ಭೂಮಿ ಅನ್ನೋದು ಒಂದು ರಂಗಸ್ಥಳ, ಈ ಬ್ರಹ್ಮಾಂಡ ಅನ್ನೋದು ಒಂದು ರಂಗಸ್ಥಳ, ನಟರು ಅನ್ನೋರು ನಾವೇ ಮನುಷ್ಯರು. ಇವನ್ನೆಲ್ಲ ಸೃಷ್ಟಿ ಮಾಡಿರೋರು ಆ ಆ ಗುರುಗಳು, ನಾಟಕ ಕಲಿಸರು, ಎಲ್ಲ ಚಿತ್ರ ಪಾತ್ರಗಳು, ಚಿತ್ರ ವಿಚಿತ್ರ ಪಾತ್ರಗಳು, ಆಟಕ್ಕೆ ಕಥೆ ಇಲ್ಲ, ಮೊದಲಿಲ್ಲ, ಕಡೆ ಇಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ. ಎಷ್ಟು ಚೆಂದಾಗಿದೆ ಅಲ್ವಾ? ಇದು ನಾವೇ ಈ ಬ್ರಹ್ಮಾಂಡ ಸ್ಥಳದ ಈ ಭೂಮಿ ಮೇಲೆ ಎಲ್ಲ ನಾವೇ ಅಂತಂತೇಳಿ ಡಿ.ವಿ. ಗುಂಡಪ್ಪನವರು ಮಹಾಕವಿಗಳು ಒಂದು ಮಾತನ್ನು ಹೇಳಿ ಈ ಪುಸ್ತಕವನ್ನು ಬಿಟ್ಟೋಗಿದ್ದಾರೆ. ಎಷ್ಟು ಚೆಂದ ಇದೆಯಲ್ವ? ಈಗ ನಾವು ಚಿತ್ರದುರ್ಗದ ಇತಿಹಾಸದ ಕಡೆಗೆ ಬರೋಣ. ಚಿತ್ರದುರ್ಗದ ಇತಿಹಾಸದ ಕಡೆಗೆ ಬಂದರೆ, ಅಲ್ಲಿ ಯುದ್ಧ ಪ್ರಾರಂಭವಾಗಿ ಸುಮಾರು ಒಂದು 8 ತಿಂಗಳು 9 ತಿಂಗಳ ಕಾಲ ಬಂದುಬಿಟ್ಟಿದೆ. ಆಗಲೇ ಎಲ್ಲ ಸರ್ವನಾಶ ಆಗ್ತಾ ಬಂದುಬಿಟ್ಟಿದೆ. ಹೈದರಾಲಿ ಚಾಲೆಂಜ್ ತೊಗೊಂಡ್ಬಿಡ್ತಾನೆ, ಈ ಚಿತ್ರದುರ್ಗನ ಯಾವ ಕಾರಣಕ್ಕೂ ಬಿಡಬಾರ್ದು ಅಂತಂತೇಳಿ. ನಂತರ ಮದಕರಿ ನಾಯಕ ಕೋಟೆ ಒಳಗಡೆ ಮರಾಠರ ಸೈನ್ಯ ಇವತ್ತು ಬರ್ತತೆ, ನಾಳೆ ಬರ್ತತೆ, ನಾವು ಯುದ್ಧವನ್ನು ಗೆಲ್ಬೋದು. ಅವನ ಕನಸು, ಚಿತ್ರದುರ್ಗ ಜನರ ಕನಸು. ಈ ಒಂದು ಸಾರ್ವಜನಿಕರು ಆಲ್ಸೋ ಆ ಮರಾಠರ ಸೈನ್ಯವನ್ನು ಕಾಯ್ತಾ ಇದ್ದಾರೆ, ಸಿಗ್ಬೋದು ಅಂತಂತಂತೇಳಿ. ಆ ಬಯಕೆ ಎಲ್ಲರ ಮನಸ್ಸಿನ ಮೇಲೆ ಪರಿಣಾಮ ಬೀರಿಬಿಟ್ಟತ್ತೆ. ದಿನ ದಿನವೂ ಸೇನೆ ಬರುವ ಆ ದುರ್ಗದ ಕೋಟೆ ಮೇಲೆ ಬತೇರಿ ಮೇಲೆ ನಿಂತ್ಕೊಂಡು ಸೀಬಾರ್ದ ಕಡೆಗೆ ಅಂತಂತೇಳಿ ಇತ್ಲ ನೋಡ್ತಾನೆ. ಕಡಿಮೆಯತ್ತ ಎದುರು ನೋಡುತ್ತಿದ್ದ ಬಯಕೆಯ ಕಣ್ಣುಗಳನ್ನು ಅಗಲಿಸಿ ಮದಕರಿ ನಾಯಕ ಇವತ್ತು ಬರ್ಬೋದು, ನಾಳೆ ಬರ್ಬೋದು ಅಂತಂತೇಳಿ ಬತೇರಿಗಳ ಮೇಲೆ ನಿಂತು ಎಲ್ಲಿ ಧೂಳು ಕಾಣ್ತತ್ತೋ, ಮರಾಠರ ಸೈನ್ಯ ಬರುವ ಧೂಳು ಕಾಣ್ತತ್ತೋ ನಮಗೆ ಅಂತಂತನ್ನುವ ಒಂದು ಹೆಬ್ಬಯಕೆ ಅವನಲ್ಲಿ ಕಾಡ್ತಾ ಇರ್ತತೆ.
ಅವನಂತೆ ದುರ್ಗದಲ್ಲಿ ಹೈದರಾಲಿ ಗೂಢಚಾರರು ಸಹ ಎರಡು ಜನ ಸೇರ್ಕೊಂಡ್ಬಿಡ್ತಾರೆ. ಒಂದು ಶ್ರೀಪತಿರಾಯ, ಕಳ್ಳಿ ನರಸಪ್ಪಯ್ಯನ ಮಗ. ಅವನು ನೋಡು, ಅವ್ರ ಅಪ್ಪಗಿನ್ನ ಭಾಳ ಇರ್ತಾನೆ, ಕೆಟ್ಟ ಕೆಲಸ ಮಾಡ್ತಾ ಇರ್ತಾನೆ ಅವನು. ಆ ಹೈದರಾಲಿ ಕಯ್ಯೂಮ್ ಅಂತಂತೇಳಿ ಅವನ ಜೊತೆ ಸೇರ್ಕೊಂಡು ದುರ್ಗದ ಸೀಕ್ರೆಟ್ಸ್ನೆಲ್ಲ ಆ ಚೀಟಿ ಬರೆದು ಪಾರಿವಾಳ ಕಾಲಿಗೆ ಕಟ್ಟಿ ಹೈದರಾಲಿ ನವಾಬರ್ ಖಾನಿಗೆ ಒಳಗಡೆ ಪರಿಸ್ಥಿತಿ ಏನಿದೆ, ಇವತ್ತಿನ ಪರಿಸ್ಥಿತಿ ಹೇಳಿದೆ, ನಾಳೆ ಪರಿಸ್ಥಿತಿ ಏನಿದೆ ಅಂತಂತೇಳಿ, ಯಾವ ಮಟ್ಟಕ್ಕೆ ತಲುಪಿದೆ ದುರ್ಗದ ಜನತೆ, ಒಳಗಡೆ ಆಹಾರ ಪದಾರ್ಥಗಳು ಇದ್ದಾವೆ ಇಲ್ಲವೇ, ನೀರಿನ ಗತಿ ಏನು, ಹಾಲು ಮೊಸರು ಗತಿ ಏನು, ಎಲ್ಲ ಪ್ರತಿಯೊಂದು ವಿಚಾರನ ನವಾಬನಿಗೆ ತಿಳಿಸ್ತಾ ಇರ್ತಾನೆ. ನೋಡಿ, ಎಂಥ ವಿಚಿತ್ರ ಇದು. ಏನು ಮಾಡ್ತಾನೆ ಮದಕರಿ? ಅವನು ಮರಾಠರ ಸೇನೆ ಕಾದು ಕಾದು ಸುಸ್ತಾಗಿಬಿಟ್ಟದಾನೆ. ಆಗಲೇ ಅಂತಿಮ ಘಟ್ಟಕ್ಕೆ ಬಂದ್ಬಿಟ್ಟತೆ. ದುರ್ಗದ ಹಿಂದಿನ ಕಳ್ಳಿ ನರಸಪ್ಪನ ನವರು ಅಲ್ಲಿಂದ ಈ ಒಂದು ನಡುವೆ ಒಂದು ಘಟನೆ ನಡೀತತೆ. ಎಲ್ಲಿ? ದುರ್ಗದಲ್ಲಿ. ಹರಿಹರದ ಕಡೆಯಿಂದ ಒಬ್ಬ ಬ್ರಾಹ್ಮಣ ಬಂದು ಕೊತ್ವಾಲ್ ಚಾವಡಿಯ ದಳವಾಯಿ ಕಾಶಣ್ಣ ನಾಯಕರನ್ನ ಭೇಟಿ ಆಗ್ತಾನೆ. ದಳವಾಯಿ ಕಾಶಣ್ಣ ನಾಯಕರನ್ನ ಭೇಟಿ ಆಗ್ತಾನೆ. ಅವನು ಹೇಳ್ತಾನೆ, ದುರ್ಗದ ಹಿಂದಿನ ಪ್ರಧಾನಿಗಳಾದ ಕಳ್ಳಿ ನರಸಪ್ಪನವರು ಪ್ರಧಾನಿ, ಕಳ್ಳಿನ ಪ್ರಧಾನಿ ಪರಶುರಾಮ ನಾಯಕರಿಂದ ಒಂದು ಕಾಗದವನ್ನು ರಹಸ್ಯವಾಗಿ ತಂದಿದ್ದೀನಿ. ಅದರಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಅವರು 10 ವರಹಗಳನ್ನು ಕೊಟ್ಟು ಇದನ್ನು, ಈ ಚೀಟಿಯನ್ನು ದುರ್ಗಕ್ಕನ್ನು ತಲುಪಿಸು, ಅವರು ಸಹ ನಿನಗೆ ಇನಾಮ್ ಕೊಡ್ತಾರೆ, ಏನೋ ಭಾಳ ಸೀಕ್ರೆಟಾಗಿ ಕೆಲಸ ಮಾಡಬೇಕು ಅಂತಂತೇಳಿ ಹೇಳಿದ್ದಾರೆ. ಹೀಗಾಗ್ಬಿಟ್ಟು ಆ ಚೀಟಿಯನ್ನು ತಂದಿದ್ದೇನೆ, ನೀವು ಏನದಿರ ನನಗೆ ಗೊತ್ತಿಲ್ಲ, ಅರಸರ ಹತ್ರ ನನ್ನನ್ನು ಕರೆದುಕೊಂಡು ಹೋಗು, ಆ ವಿಷಯವನ್ನು ನಾನು ಅದನ್ನ ಪ್ರಸ್ತಾಪ ಮಾಡ್ತೇನೆ ಅಲ್ಲಿ, ಅದನ್ನು ಪಬ್ಲಿಕ್ನಾಗ ಮಾತಾಡೋಂಗಿಲ್ಲ ಅಂತಂತೇಳಿ ಕಾಶಣ್ಣ ನಾಯಕರನ್ನ ದಳವಾಯಿಗಳನ್ನ ಕೇಳ್ಕೊಂತಾನೆ ಆ ಬ್ರಾಹ್ಮಣ. ಅವನು ಆ ಕಡೆಯಿಂದ ಬಂದಿರ್ತಾನೆ, ಅಲ್ಲಿ ಹೈದರಾಲಿ ಕಡೆಯ ಸೈನಿಕರ ಕಡೆಯಿಂದ ತಪ್ಪಿಸಿಕೊಂಡು ಬಂದಿರ್ತಾನೆ. ಇದನ್ನು ಅರಿತುಕೊಂಡು ಕಾಶಣ್ಣ ನಾಯಕ ಇಮ್ಮಿಡಿಯೇಟಾಗಿ ಹೋಗಿ ಮದಕರಿ ಹತ್ರ ಈ ವಿಷಯನ ಪ್ರಸ್ತಾಪ ಮಾಡಿಸ್ತಾರೆ. ಸ್ವಾಮಿ, ಇಂಥ ಮಧ್ಯರಾತ್ರಿಯಲ್ಲಿ ಒಬ್ಬ ಬ್ರಾಹ್ಮಣ ಬಂದು ಒಂದು ನಾನು ಈ ಕೇಳ್ಕೊಂತದನ್ನೇ ನಿಮ್ಮನ್ನು ಭೇಟಿ ಆಗ್ಬೇಕಂತೆ ನಾನು ಕೇಳಿದೆ, ಏನಾನ ವಿಷಯ ಇದ್ದರೆ ನನ್ನ ಹತ್ರ ಹೇಳು ಅಂತಂತೇಳಿ. ಅವನು ಇಲ್ಲ, ಮಹಾರಾಜರನ್ನೇ ಭೇಟಿ ಆಗ್ಬೇಕು ನಾನು ಅಂತಂತೇಳಿ ಕೂತಿದ್ದಾನೆ, ನಾನು ಏನು ಮಾಡಲಿ?
ಅವನು ಕರೆದುಕೊಂಡು ಬಾ ಅಂತೇನಂತಂತ ಹೇಳ್ತಾರೆ. ಯಾರು? ಮದಕರಿ ನಾಯಕರು. ಕರ್ಕೊಂಬರ್ಲಿಲ್ಲ, ನೋಡೋಣ, ಕೇಳೋಣ ಅಂತಂತೇಳಿ. ಆಮೇಲೆ ಪರಶುರಾಮಪ್ಪ ನಾಯಕ ಪ್ರಧಾನಿಗೆ ಹೇಳ್ತಾನೆ, ಹೋಗಿ ಅವನ್ನ ಸಕಲ ಮರ್ಯಾದೆಯಿಂದ ಇಲ್ಲಿ ಕರ್ಕೊಂಬ ಅಂತ. ಆ ರಾತ್ರಿ ಅವನ್ನ ಕರ್ಕೊಂಡು ಹೋಗಿ ಕಳ್ಳಿ ನರಸಪ್ಪಯ್ಯ ಅವಾಗ ಅವನ ಕುಟಿ ಹೇಳಿ ಕಳಿಸಿದ ವಿಷಯನ ಪ್ರಸ್ತಾಪ ಮಾಡ್ತಾನೆ. ಆಯಿತು, ಹೇಳ್ತೇನೆ ಅವನಿಗೆ ಅವರಿಗೆ ಅಂತಂಥೇಳಿ ಆವಾಗ ಕರ್ಕೊಂಡೋಗಿ ನಿಲ್ಲಿಸ್ತಾರೆ ಮುಂದೆ. ಮದಕರಿ ನಾಯಕ್, ಯಾರಪ್ಪ ನೀನು, ಎಲ್ಲಿಂದ ಬಂದೆ, ಇಲ್ಲಿಗೆ ಬರೋಕ್ಕೆ ಹೆಂಗೆ ಅವಕಾಶ ಆಯಿತು ನಿನಗೆ, ಯಾರು ಬಿಟ್ಟರು ಒಳಗಡೆ ಅಂತಂತೇಳಿ ಅವನು ಒಂದು ಲಕೋಟೆಯನ್ನು ತೆಗೆದು ಕೊಡ್ತಾನೆ ಅವನಿಗೆ. ಯಾರು? ಮದಕರಿ ನಾಯಕರಿಗೆ. ನೋಡಿ, ಈ ಪ್ರಧಾನಿಗಳ ವಿಳಾಸ ನೋಡ್ರಿ, ಕಳ್ಳಿ ನರಸಪ್ಪಯ್ಯ ಅಂತ ಹೇಳಿ ನಿಮ್ಮ ಹತ್ರ ಪ್ರಧಾನಿಯಾಗಿದ್ದರಂತೆ. ನಾವು ಸವದತ್ತಿ ಜಾತ್ರೆಗೆ, ಯಲ್ಲಮ್ಮನ ಜಾತ್ರೆಗೆ ಹೋಗಿದ್ವಿ, ಅವರ ಪರಿಚಯ ಆಯಿತು ಅಲ್ಲಿ. ಅವರು ಭಾಳ ಒಂದು ಕಾಳಜಿ ವಹಿಸಿ ಇದು ಚೀಟಿಯನ್ನು ನೀನು ದುರ್ಗಕ್ಕೆ ತಲುಪಿಸಿದರೆ ಬಹಳ ಮಹದುಪಕಾರ ಆಗುತ್ತೆ. ಹೈದರಾಲಿ ಅವರು ನನ್ನನ್ನು ಬಂಧಿಸಿಬಿಟ್ಟಿದ್ದಾರೆ, ಈ ಜಾಗವನ್ನು ಬಿಟ್ಟು ನಾವೆಲ್ಲಿಗೂ ಬರೋಂಗಿಲ್ಲ. ನಾನು ಒಂದು ಪಕ್ಷ ನಾನು ನನ್ನ ಜೀವನ ಇಲ್ಲೇ ಮುಕ್ತಾಯ ಆಗುತ್ತೆ ಅಂತ ಕಾಣ್ತತೆ. ನೀವು ದಯವಿಟ್ಟು ಇಷ್ಟು ವಿಷಯನ ನನಗೆ ಹೇಳಿ ಕಳಿಸಿದ್ದಾರೆ ಅವರು. ಆ ಚೀಟಿಯಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ, ನೀವು ದಯವಿಟ್ಟು ಆ ಚೀಟಿಯನ್ನು ತೆಗೆದು ನೋಡಿರಿ, ಅವ್ರು ಏನು ಹೇಳ್ತಾರೆ ಅಂತಂತೇಳಿ ನಿಮಗೆ ಗೊತ್ತಾಗುತ್ತೆ ಅಂತಂಥೇಳಿ ಆ ಬ್ರಾಹ್ಮಣ ಮದಕರಿ ನಾಯಕತಿಗೆ ರಿಕ್ವೆಸ್ಟ್ ಮಾಡ್ಕೊಂತಾನೆ. ಆಯಿತು ಅಂತಂತೇಳಿ ಪರಶುರಾಮಪ್ಪ ನಾಯಕರೇ, ನೋಡು ಆ ಚೀಟಿನಲ್ಲಿ ಏನಿದೆ ಅಂತಂತೇಳಿ. ಆವಾಗ ಪರಶುರಾಮಪ್ಪ ನಾಯಕನ ಆ ಕಳ್ಳಿ ನರಸಪ್ಪಯಿಂದ ಎಲ್ಲ ಕೈ ಬರಹ ಗೊತ್ತಾಗಿರ್ತದೆ. ಇಲ್ಲದ ಡಾಕ್ಯುಮೆಂಟ್ಸ್ ಇದ್ವಲ್ಲ, ಆ ಡಾಕ್ಯುಮೆಂಟ್ಸ್ ತೆಗೆದು ನೋಡಿ ಕೈ ಉಂಗುರದ ಕಂಸ ಎಂಬ ಅಕ್ಷರಗಳಿದ್ದ ಅರಗಿನ ಮುದ್ರೆಯನ್ನು ನೋಡಿ ಅದನ್ನು ತಾನೇ ಒಡೆದು ಆ ಬ್ರಾಹ್ಮಣನೊಂದಿಗೆ ಪ್ರಧಾನಿಗಳ ಚಾವಡಿಗೆ ಹೋಗಿ ಪರಶುರಾಮ ನಾಯಕರನ್ನು ಕಂಡು ಬ್ರಾಹ್ಮಣ ಹೇಳಿದ ವಿಷಯವನ್ನೆಲ್ಲ ಕಾಗದವಿದ್ದ ಲಕೋಟೆಯನ್ನು ಪ್ರಧಾನಿಗಳಿಗೆ ತಲುಪಿಸಿದ. ಆ ಕಾಗದವನ್ನು ಒಡೆದು ನೋಡುವ ಮೊದಲು ಪತ್ರವನ್ನು ತನ್ನ ಬ್ರಾಹ್ಮಣ ತನ್ನ ಸಮ್ಮುಖಕ್ಕೆ ಕರೆಸಿಕೊಂಡು, ನೀವು ಯಾರು, ಈ ಕಾಗದ ನಿಮ್ಮ ಕೈಗೆ ಹೇಗೆ ಬಂತು ಎಂದು ಕೇಳಿದ ಪರಶುರಾಮ ನಾಯಕ. ಸ್ವಾಮಿ, ಹರಿಹರದವನು, ನನ್ನ ಹೆಸರು ಕೃಷ್ಣಾಚಾರಿ ಅಂತಂತೇಳಿ. ನಾನು ಸಂಸಾರ ಸಮೇತ ರಾಣೆಬೆನ್ನೂರಿನ ಹತ್ತಿರ ಇರೋ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿದ್ದೆ. ಅಲ್ಲಿ ಆ ವಯಸ್ಸಾದ ಬ್ರಾಹ್ಮಣನ ಪರಿಚಯವಾಯಿತು. ಈಗ ಆತನೊಂದಿಗೆ ಮಾತನಾಡುತ್ತಿದ್ದಾಗ ಕಷ್ಟ ಸುಖ ಹೇಳಿಕೊಂಡು, ನನ್ನ ಹತ್ರ ಈ ಒಂದು ಕಾಗದವಿದೆ, ಇದನ್ನು ನೀನು ಚಿತ್ರದುರ್ಗಕ್ಕೆ ತಲುಪಿಸಿದರೆ ಪುಣ್ಯ ಬರ್ತದೆ, ನಿಮ್ಮ ಖರ್ಚಿಗೆ 10 ವರಹ ಕೊಡ್ತೇನೆ. ಈ ಚೀಟಿಯ ಕೊಟ್ಟರೆ ಅವರು ನೋಡಿದರೆ ನಮ್ಮ ಪ್ರಧಾನಿಗಳು ನಿಮಗೆ ಮತ್ತೆ ಅಲ್ಲಿ ಇನಾಮು ಕೊಡ್ತಾರೆ. ನೀನು ಇಷ್ಟು ಕೆಲಸ ಮಾಡಿದರೆ ಪುಣ್ಯ ಬರುತ್ತೆ ನಿನಗೆ ಅಂತಂತೇಳಿ, ನಿಮ್ಮವರು ಯಾರೋ ಬ್ರಾಹ್ಮಣರು ಭಾಳ ಕಷ್ಟದಲ್ಲಿದ್ದಾರೆ, ಈ ಕೆಲಸ ಮಾಡಲಿಕ್ಕೆ ಒಪ್ಪಿಕೊಂಡೆ. ಆತನಂತೂ 10 ವರಹ ಕೊಟ್ಟು ಮುಂದಿನದು ತಮ್ಮ ಚಿತ್ತ, ಕೊಟ್ಟರು ಕೊಡ್ಬೋದು, ಬಿಟ್ಟರೆ ಬಿಡ್ಬೋದು. ಈಗ ನನಗೆ ಹೇಳಿದ್ದಾನೆ, ನನಗೆ ಅದೇ ಈ ಚೀಟಿಯಲ್ಲಿ ಏನೋ ನಿಮ್ಮ ವ್ಯವಹಾರ ಏನೋ ನನಗೇನೂ ಗೊತ್ತಿಲ್ಲ. ಆ ಇನಾಮಿನ ಆಸೆಗೋಸ್ಕರ ನಾವು ಬಡವ, ಆತ 10 ವರಹ ಕೊಟ್ಟಿದ್ದಾನೆ, ನೀವೇನನ್ನ ಕೊಟ್ಟರೆ ನಮಗಿನ್ನೂ ಉಪಕಾರ ಆಗುತ್ತೆ, ಕೊಡದಿದ್ದರೆ ನಾನೇನು ಮಾಡೋಕ್ಕಾಗೋದಿಲ್ಲ ಅಂತಂಥೇಳಿ ಹೇಳ್ತಾರೆ. ಆಯಿತು, ಇಲ್ಲೇ ಕೂತಿರೋ ಅಂತಂತೇಳಿ ಪ್ರಧಾನಿ ಪರಶುರಾಮ ನಾಯಕ, ನೀವಿಲ್ಲಿರಿ, ನಾನು ಒಳಗಡೆ ಹೋಗಿ ಬರ್ತೇನೆ ಅಂತಂಥೇಳಿ ಮುದ್ರೆಯನ್ನು ನೋಡಿ, ಅದು ಅವ್ರದ್ದೇ, ಕಳ್ಳಿ ನರಸಪ್ಪ ಹಿಂದೆ ಇದು ಖಚಿತ ಮಾಡಿಗೆಲ್ಲ ಕೂಡನೆ ಮಾಡೋದು ಕಾಗದ ನೋಡಿದ. ಆಗ ಕಾಗದದಲ್ಲಿ ಏನು ಬರೆದಿತ್ತು, ಕಳ್ಳಿ ನರಸಪ್ಪ ಏನು ಬರೆದು ಕಳಿಸಿದ್ದ? ನಮ್ಮ ದುರ್ದೈವದಿಂದ ನಾವು ಸವದತ್ತಿಯಿಂದ ಬರುತ್ತಿರುವ ಮಾರ್ಗದಲ್ಲಿ ಸವಣೂರಿನ ಬಳಿ ಹೈದರಾಲಿಯ ಸೇನೆಯವರು ಕೈಗೆ ಸಿಕ್ಕು ಅವರು ಬಂದಿಗಳಾಗಿದ್ದೇವೆ, ನಮ್ಮನ್ನು ಬಂಧಿಸಿದ್ದಾರೆ. ಮೋಸ್ಟ್ಲಿ ನನ್ನ ಕತೆ ಇಲ್ಲಿಗೆ ಮುಗಿಯುತ್ತೆ ಅಂತ ಕಾಣುತ್ತೆ. ನಮ್ಮನ್ನು ನವಾಬರ ಸೈನಿಕರು ಹಿಡಿದು ದಿನವೇ ನನ್ನ ಕುಟುಂಬದವರು, ನನ್ನ ಹೆಂಡತಿ ವರದಾ ನದಿಗೆ ಬಿದ್ದು ಪ್ರಾಣಾರ್ಪಣೆ ಮಾಡಿದಳು. ಸತ್ತೋಗ್ಬಿಟ್ಲು ನನ್ನ ಹೆಂಡತಿ. ಹೀಗಾಗಿಬಿಟ್ಟು ಈ ಕಾಗದವೇ ನಿಮ್ಮನ್ನು ನಾವು ದರ್ಶನ ಮಾಡ್ತೀವಂತ ನಮಗೆ ನಂಬಿಕೆ ಇಲ್ಲ. ನನ್ನ ಜೀವನ ಇಲ್ಲೇ ಕೊನೆಗೊಳ್ಳಬಹುದು. ಆ ದೈವ ಚಿತ್ತಕ್ಕೆ ಯಾರು ಹೊಣೆ? ನಮ್ಮ ಮನೆಯನ್ನು ನಿರ್ಭಾಗ್ಯ ಚಿರಂಜೀವಿ ಶ್ರೀಪತಿರಾಯನಿಗೆ ಒಪ್ಪಿಸಿ, ಅವನ ತಾಯಿಗೆ ದೇಶಾಂತರ ಸಂಸ್ಕಾರ ಮಾಡುವಂತೆ ತಿಳಿಸಿ, ಮಹಾಸ್ವಾಮಿಯವರಿಗೂ ರಾಜಪರಿವಾರದವರಿಗೂ ನನ್ನ ಪ್ರಣಾಮಗಳನ್ನು ತಿಳಿಸಿ, ನಮ್ಮ ಹಣೆಯಲ್ಲಿ ಏನು ಬರ್ತತೆ ಅದು ಆಗುತ್ತೆ. ನಿಮಗೆಲ್ಲ ಶ್ರೇಯಸ್ಸು ಕೋರುತ್ತೇನೆ. ಈ ಪತ್ರ ನಿಮಗೆ ತಲುಪಿದರೆ ಇದನ್ನು ನನ್ನನ್ನು ನಿಮಗೆ ತಲುಪಿಸಿದವರಿಗೆ ನಿಮ್ಮ ಚಿತ್ತಕ್ಕೆ ಬಂದಷ್ಟು ಏನಾದರೂ ಕೊಟ್ಟು ಕಳಿಸಿ, ಬರೀ ಕೈಯಲ್ಲಿ ಕಳಿಸ್ಬೇಡಿ ನೀವು ಅಂತಂಥೇಳಿ ನಿಮ್ಮ ಶ್ರೇಯೋಭಿಲಾಷಿ ಕಳ್ಳಿ ನರಸಪ್ಪಯ್ಯ ಇಂತಿ ನಮನಗಳೊಂದಿಗೆ ಅಂತಂತೇಳಿ ಪತ್ರವನ್ನು ಓದ್ತಾನೆ ಪ್ರಧಾನ. ಈ ಕಾಗದವನ್ನು ಓದಿ ಪರಶುರಾಮ್ ತಲೆಯ ಮೇಲೆ ಗುಡ್ಡ ಜರಿದು ಬಿದ್ದಂಗೆ ಆಗ್ಬಿಡ್ತದೆ. ಅಯ್ಯೋ ಶಿವ ಶಿವ, ಈ ನಮ್ಮ ಸೀಕ್ರೆಟ್ಸ್ ಎಲ್ಲ ಕಳ್ಳಿ ನರಸಪ್ಪಯ್ಯ ಗೊತ್ತೈತೆ. ದುರ್ಗದ ಮಾಜಿ ಪ್ರಧಾನಿ, ಆ ಜನ್ಮ ವೈರಿಗಳಾದ ನವಾಬನ ಕೈಗೆ ಸಿಕ್ಕಾಕೊಂಬಿಡ್ದಾನೆ.
ಸಾವರಿಸಿಕೊಂಡು ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ಅವನು ಏನು ಮಾಡಿಬಿಡ್ತಾನೆ, ಚಾವಡಿಯ ಹಳೆಯ ಕಡತಗಳೊಂದಿಗೆ ಆ ಪತ್ರ ಏನು ತಂದಿರ್ತಾನಲ್ಲ ಬ್ರಾಹ್ಮಣ, ಅದನ್ನು ಟ್ಯಾಲಿ ಮಾಡ್ತಾನೆ, ಅದನ್ನು ತಾಳಿ ಹಾಕಿ ನೋಡ್ತಾನೆ, ಇದು ಅವ್ರ ಅಕ್ಷರನೋ ಅಥವಾ ಬೇರೆ ಬರೆದ ಅಕ್ಷರನೋ ಅಂತಂತೇಳಿ. ಅವ್ರದ್ದೇ ಅಕ್ಷರ ಆಗಿರುತ್ತೆ, ಕಳ್ಳಿ ನರಸಪ್ಪಯಿಂದ ಆಗಿರುತ್ತೆ. ಆಮೇಲೆ ಅವನಿಗೆ 20 ವರಹಗಳನ್ನು ಕೊಟ್ಟು ಆ ಬ್ರಾಹ್ಮಣನಿಗೆ, ನೀವು ಇರೋವಷ್ಟು ದಿನ ನಿಮ್ಮ ಊಟ ವಸತಿ ಏರ್ಪಾಡು ಅಪ್ಪಣೆ ಮಾಡಿ ಶ್ರೀಪತಿ ರಾಯನನ್ನು ಕರೆಸಿ ಆತನಿಗೆ ಈ ಕಾಗದವನ್ನು ತೋರಿಸಿ, ನಿಮ್ಮ ತಾಯಿ ಸತ್ತೋಗಿದ್ದಾಳಂತಪ್ಪ, ನೀವು ಮುಂದಿನ ಕಾರ್ಯಕ್ರಮ ಅವರ ಮನೆಯನ್ನು ನಿಮಗೆ ಬಿಟ್ಟುಕೊಡ್ತಾ ಇದ್ದೀವಿ, ಹೀಗಾಗಬಾರ್ದಾಗಿತ್ತು, ಆಗಿದ್ದಾಗಿ ಹೋಯಿತು, ನೀವು ದುಃಖ ಪಡಬೇಡಿ, ಮುಂದಿನ ಕಾರ್ಯ ಜನರನ್ನು ಕರೆಸಿ ಹೇಗೆ ಬೇಕೋ ಹಾಗೆ ಮಾಡಿ, ಅದಕ್ಕೆ ಬೇಕಾದ ಖರ್ಚು ವೆಚ್ಚ ನಮ್ಮ ಚಾವಡಿಯಿಂದ ಕೊಡಿಸ್ತೀನಿ ಅಂತಂತೇಳಿ ಅವನೇ ಕೇಡಿತನ ಮಾಡ್ತಿರ್ತಾನಲ್ಲ ಕೆಟ್ಟ ಕೆಲಸನ ಶ್ರೀಪತಿ ರಾಯ, ಆ ಸೀಕ್ರೆಟ್ಸ್ನೆಲ್ಲ ನವಾಬನಿಗೆ ತಿಳಿಸ್ತಾನಲ್ಲ, ಅವರ ತಂದೆನೇ ಕಳ್ಳಿ ನರಸಪ್ಪಯ್ಯ, ಅವ್ರ ತಾಯಿನೇ ಸತ್ತೋಗಿರೋದು. ಕಳ್ಳಿ ನರಸಪ್ಪಯ್ಯನ ಅದುವರೆಗೆ ಅವನು ದ್ವೇಷ ಮಾಡ್ತಿದ್ದ ಮಗನ್ನ, ಹತ್ರಕ್ಕೆ ಬಿಟ್ಕೊಂತ ಇರಲಿಲ್ಲ ಅವನು ಕೇಡಿತನಕ್ಕೆ, ಅವನ ತಂದೆನೇ ಹತ್ರಕ್ಕೆ ಬಿಟ್ಕೊಂತ ಇರಲಿಲ್ಲ. ಈಗ ಆ ಮನೇನ ಕಳ್ಳಿನ ಅವನ ಶ್ರೀಪತಿ ರಾಯಿಗೆ ಕೊಟ್ಟು ಅವ್ರ ತಾಯಿ ಶ್ರಾದ್ದ ಕಾರ್ಯಕ್ರಮ ಮಾಡು ಅಂತಂತೇಳಿ ಪರಶುರಾಮ ನಾಯಕರು ಪ್ರಧಾನಿಗಳು ಹೇಳಿ ಅವರಿಗೆ ಹೋಗ್ತಾರೆ ಮುಂದಿನ ಕಾರ್ಯಕ್ರಮಕ್ಕೆ. ಇವತ್ತಿನ ಪ್ರಧಾನಿಗಳ ಸುಪರ್ದಿಗೆ ಕೊಡಿ ಈ ತಾಯಿಯವರ ಶ್ರಾದ್ದ ಕಾರ್ಯ. ಕಣ್ಣೀರು ಹಾಕುತ್ತಾರೆ ಶ್ರೀಪತಿ ರಾಯ ದಳವಾಯಿ ಕಾಶಣ್ಣ ನಾಯಕರೊಂದಿಗೆ ತನ್ನದಾಗಿದ್ದ ಇಷ್ಟು ದಿನ ಪಾಲಿಗೆ ಇಲ್ಲವಾಗಿದ್ದ ಹೋದ ಆ ಮನೆಯನ್ನು ಕೇಳಿ ಆ ಪಾಪ ಅವರು ಒಳ್ಳೆಯ ಹೆಣ್ಣುಮಗಳು, ಆಕೆ ಕಳ್ಳಿ ನರಸಪ್ಪಯ್ಯನ ಹೆಂಡತಿ, ಸುತ್ತಲೂ ಮುತ್ತಲು ನೆರೆಹೊರೆಯವ್ರನ್ನ ಚೆನ್ನಾಗಿ ಇಟ್ಕೊಂಡಿದ್ಲು. ಕೇಳಿದೆ ಎಲ್ಲರೂ ಬಂದು ಎಲ್ಲ ಸೇರ್ಕೊಂಡು ಕೆಲಸ ಕಾರ್ಯನೆಲ್ಲ ಮುಗಿಸ್ತಾರೆ. ಅದನ್ನು ಶ್ರೀಪತಿ ರಾಯಿಗೆ ಮನೆ ಬೀಗ ಸಿಗುತ್ತೆ. ಮನೆಯನ್ನು ಧೂಳುಗುಡಿಸಿ ಎಲ್ಲ ಎಲ್ಲ ಇದು ಮಾಡಿಬಿಟ್ಟು ಅಲ್ಲಿ ಕೆಲವೊಂದು ವಸ್ತುಗಳು ಸಿಗ್ತಾವೆ ಅವನಿಗೆ, ಮುದ್ರೆ ಉಂಗುರ ಸಿಗುತ್ತೆ, ಯಾರು ಅವ್ರ ತಂದೆ ಕಳ್ಳಿ ನರಸಪ್ಪಯ್ಯಂದು. ಅದನ್ನು ಹಾಕ್ಕೊಂಡು ಅವನು ಅಲ್ಲಿ ಅವನು ಕೇಡಿತನ ಮಾಡ್ತಾನೆ, ನಾನು ಮುಂದೆ ಮುದ್ದು ದುರ್ಗಕ್ಕೆ ಪ್ರಧಾನಿ ಆಗಿಬಿಡ್ಬೋದು ಅಂತಂತೇಳಿ ಆ ಉಂಗುರ ಹಾಕ್ಕೊಂಡು. ಅಂಥ ಕೇಡಿತನ ಒಬ್ಬೊಬ್ರಿಗೆ ಇರುತ್ತೆ. ಎಷ್ಟೇ ಒಳ್ಳೇದು ಮಾಡಿದರೂ ಅವ್ರನ್ನ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಉಪ್ಪಿನ ಮನೆಗೆ ಎರಡು ದ್ರೋಹ ಬಗೆಯುವಂಥ ಕ್ಯಾರೆಕ್ಟರ್ ಗುಣಗಳು ಇರ್ತಾವೆ ಅಲ್ಲ, ಅವನೊಬ್ಬರಿಗೆಲ್ಲ ಎಲ್ಲರಿಗೂ ಕೆಲವೊಂದು ಜನಕ್ಕೆ ಅದು ಹುಟ್ಟಿನಿಂದಲೇ ಬೆಳ್ಕೊಂಬಂದಿರ್ತತೆ. ಅಂಥ ಕೇಡಿ ಮಕ್ಕಳಿದ್ಬಿಟ್ರೆ ಏನು ಮಾಡೋದು? ಆ ಕೇಡಿ ಜನ ಊರಲ್ಲಿ ಇದ್ದುಬಿಟ್ರೆ ಇಡೀ ಊರೇ ಕೊಳ್ಳೆ ಹೊಡೆದು ಬೆಂಕಿ ಇಟ್ಬಿಡ್ತಾರೆ. ಒಬ್ಬರಿಂದ ಎಷ್ಟು ಸಮಾಜ ಹಾಳಾಗಿ ಹೋಗುತ್ತೆ ಅನ್ನೋದನ್ನು ನಾವು ಗಮನಿಸ್ಬೋದು. ಇಂಥ ಒಂದು ಕ್ಯಾರೆಕ್ಟರ್ ಇರೋ ವ್ಯಕ್ತಿಗಳನ್ನು ನಾವು ಇಟ್ಕೊಂಬಿಟ್ರೆ ನಮ್ಗೆ ಏನಾಗುತ್ತೆ ಅಂತಂತೇಳಿ ನೋಡಿ. ಇಡೀ ದುರ್ಗಕ್ಕೆ ಬೆಂಕಿ ಇಡಕ್ಕೆ ನೋಡ್ತದ ಅವನು. ಆ ಕಯೂಮ್ ಎಂಬ ಅವ್ರ ಜೊತೆಗೆ ಸೇರ್ಕೊಂಡು ಅವನಿಗೆ ಇನ್ಫಾರ್ಮೇಷನ್ ಕೊಟ್ಟು ದುರ್ಗದ ಸ್ಥಿತಿಗತಿಗಳನ್ನು ಹೈದರಾಲಿ ನವಾಬ್ ಖಾನರಿಗೆ ಇವನು ಪತ್ರದ ಮೂಲಕ ಪಾರಿವಾಳಿಗೆ ಕಟ್ಟಿ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾನೆ. ಎಂಥ ಒಂದು ಗೂಢಚಾರಿಕೆ ಮಾಡ್ತಾನೆ ಅವ್ರ ಕಡೆ ಸೇರ್ಕೊಂಡು. ಆದರೂ ಪಾಪ ಮದಕರಿಗೆ ಗೊತ್ತಿಲ್ಲ, ಪರಶುರಾಮನ ನಾಯಕರಿಗೆ ಗೊತ್ತಿಲ್ಲ. ಕಳ್ಳಿ ನರಸಪ್ಪಯ್ಯನ ಮಗ ಅಂತ ಒಂದೇ ಒಂದು ಕಿಚ್ಚಿಗೋಸ್ಕರ ಅವರು ಅವ್ರ ಮನೆಯನ್ನು ಬಿಟ್ಟುಕೊಟ್ಟು, ಅವ್ರ ತಾಯಿ ಶ್ರದ್ಧಾ ಮಾಡಲಿ ಅಂತೇಳಿ ಚಾವಡಿಯಿಂದ ನಿಮಗೆ ದುಡ್ಡು ಗಿಡ್ಡು ಎಲ್ಲ ಕೊಟ್ಟು, ಕಾಳು ಕಡಿ ಕೊಟ್ಟು ಎಲ್ಲ ಮಾಡಿಸ್ತಾರೆ ಪಾಪ. ಉಂಡು ಮನೆಗೆ ದ್ರೋಹ ಬಗೆಯುವ ಕೆಲವರು ಕಿರಾತಕರು ನಮ್ಮ ನಡುವೆನೇ ಇರ್ತಾರೆ. ನಮಗೆ ಗೊತ್ತಿಲ್ಲದೆ ನಮ್ಮ ಬೆನ್ನಿಗೆ ಚೂರಿ ಹಾಕ್ತಲೇ ಇರ್ತಾರೆ, ಹಾಕ್ತಾರೆ ಇರ್ತಾರೆ ಅಂತ ಎಲ್ಲ ಎಲ್ಲ ಕಡೆಗೂ ಇದ್ದದ್ದೇ ಅದು. ಅಂಥ ಒಂದು ಪರಿಸ್ಥಿತಿ. ಆಮೇಲೆ ಮುಂದಿನ ಕೆಲಸಗಳು ಕಾರ್ಯಗಳು ಎಲ್ಲ ನಡೀತವೆ. ಅವೆಲ್ಲ ಮಾಡ್ಕೊಂತಾರೆ ಅವರು. ಕೈ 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 ಸಿಕ್ಕಿಬಿಡ್ತದೆ. ಅವರಪ್ಪ ಬರೆದೋಗಿರೋ ಎಲ್ಲ ಪತ್ರಗಳು, ಆ ಒಳಗಡೆ ಹಳೆ ಪೆಟಾರಿಗಳಲ್ಲಿ ಸಿಕ್ಕಂಥ ಎಲ್ಲ ವಸ್ತುಗಳು, ದುರ್ಗದ ಎಲ್ಲ ಸೀಕ್ರೆಟ್ಸ್ ಅವನ ಕೈಗೆ ಸಿಕ್ಕಿಬಿಡ್ತದೆ. ಇವೆಲ್ಲ ಮಾಡಿ ಅವೆಲ್ಲ ಮುಂದಿನ ಕಾರ್ಯಕ್ರಮ ನಡೆಯುತ್ತೆ. ಇನ್ನು ಯುದ್ಧದ ಕಡೆಗೆ ಏನು ಪರಿಸ್ಥಿತಿ ಅಂತಂತೇಳಿ ಇಷ್ಟು ಆ ಬ್ರಾಹ್ಮಣ ವಿಷಯ ಇನ್ಫಾರ್ಮೇಷನ್ನು ತಂದು ಕೊಟ್ಟು ಹೋಗ್ಬಿಡ್ತಾನೆ. ಕಳ್ಳಿ ನರಸಪ್ಪನ ಕತೆ ಮುಗೀತಾ. ಇಡೀ ಚಿತ್ರದುರ್ಗದ ಸೀಕ್ರೆಟ್ಸನ್ನು ಗೊತ್ತಿರೋಂಥ ಮನುಷ್ಯ ಹೈದರಾಲಿ ನವಾಬ್ ಖಾನರಿಗೆ ಸಿಕ್ಕಾಕ್ಯಬಿಟ್ನ. ಅವನು ಇನ್ನೇನು ಅವನಿಗೆ ಶಿಕ್ಷೆ ಕೊಡ್ತಾ ಕೊಡ್ತಾ ಎಲ್ಲ ಬಾಯ್ ಬಿಡಿಸ್ತಾರೆ. ಈ ಕಡೆ ಮರಾಠ ಸೈನ್ಯ ಹೋತ, ಎಲ್ಲ ಕೈ ಬರಿದಾಯಿತು. ಹಾಲು ಸಿಕ್ಕಿದ್ದು ಬೆಕ್ಕಿಗೆ ಸಂತೋಷ, ಮನೆಯಾಕೆಗೆ ದುಃಖ. ಏನು ಮಾಡೋದು? ನರಸಪ್ಪಯ್ಯನ ಬಗ್ಗೆ ಬಂದ ವಾರ್ತೆ ಇಬ್ಬಗೆಯ ಪರಿಣಾಮ ಬೀರಿತು. ಈ ಸುದ್ದಿಯನ್ನು ತಿಳಿ ಪ್ರಿಯ ತಾಯಿಗೆ ಕಣ್ಣೀರಿಟ್ಟರು. ಎಲ್ಲ ಆಯಿತು, ಎಲ್ಲ ಮಾಡಿದರು, ಎಲ್ಲ ಇವರು. ದುರ್ಗದ ವಿಧಿ, ಏನು ಮಾಡೋಕ್ಕಾಗತ್ತೆ? ಅದು ಆ ಗಳಿಗೆಯಲ್ಲಿ, ವಿಷ ಗಳಿಗೆಯಲ್ಲಿ ಮದಕರಿ ನಾಯಕ ಮಾತಾಡಿದ್ನೋ ಅಷ್ಟೂ ನೆಚ್ಚಿನ ಮರಾಠರು ದುರ್ಗದ ನೆರವಿಗೆ ಬರಲಿಲ್ಲ, ಬರಲೇ ಇಲ್ಲ. ಲಕ್ಷ್ಮೇಶ್ವರದ ಬಳಿಯ ರರಾವಿಯಲ್ಲಿ ಹೈದರಾಲಿಯ ಸೇನೆಗೂ ಮರಾಠರಿಗೂ ನಡೆದ ಯುದ್ಧದಲ್ಲಿ ಮರಾಠರ ಸೇನಾ ನಾಯಕರಲ್ಲಿ ಒಬ್ಬನಾದ ಮಾನಾಜಿ ಪಕಾಡ್ಸ ಆ ಒಬ್ಬ ವ್ಯಕ್ತಿ, ಆ ಸೇನಾಧಿಪತಿ ಹೈದರಾಲಿಯಿಂದ 10 ಲಕ್ಷ ವರಹ ಲಂಚ ಪಡೆದು ಮರಾಠರಿಗೆ ದ್ರೋಹ ಬಗೆದು ಅವರ ಸೇನೆಯ ಸೋಲಿಗೆ ಮರಾಠರ ಸೈನ್ಯ ಪಾಪ ಅವರು ಮದಕರಿಯ ಸ್ನೇಹ ಪ್ರೀತಿಯೊಂದಿಗೆ ಅವ್ರು ಕಳಿಸಿರ್ತಾರೆ ಸೈನ್ಯವನ್ನು.
ಕಳಿಸಿ ಎಲ್ಲ ಇದು ಮಾಡಿರ್ತಾರೆ. ಸೈನ್ಯ ಆಗಲೇ ಅರ್ಧ ಭಾಗ, ಮುಕ್ಕಾಲು ಭಾಗ ಅಲ್ಲೇ ಪ್ರಯಾಣ ಮಾಡಿ ಬಂದಿರ್ತದೆ. ಅಲ್ಲಿ ಚಿತ್ರದುರ್ಗದ ಹತ್ತತ್ರ ಬಂದಿರ್ತದೆ. ಎಲ್ಲಿ ಬಂದಿರ್ತದೆ? ಲಕ್ಷ್ಮೇಶ್ವರ ಕಡೆಗೆ. ಅಲ್ಲಿ ಹಾವೇರಿ ಹತ್ರ ಲಕ್ಷ್ಮೇಶ್ವರ ಅಂತ ಬರ್ತದೆ. ಅಲ್ಲಿವರೆಗೂ ಸೈನ್ಯ ಬಂದಿರ್ತದೆ. ಅಲ್ಲಿ ಹತ್ತತ್ರಕ್ಕೆ ಬಂದಿರ್ತದೆ. ಅಂಥ ಇಪತಿ ಅಂತೇಳಿ ಮರಾಠರದ ಅಲ್ಲಿ ಬರ್ತಿದ್ದ ಸೈನ್ಯದಲ್ಲಿ ಮಾನಾಜಿ ಫಾಕಾಡ್ಸ ಅಂತಂತೇಳಿ ಅವನ ಹೆಸರು. ಮಾನಾಜಿ ಫಾಕಾಡ್ಸ ಸೇನಾಧಿಪತಿ, ಮರಾಠರ ಸೇನಾಧಿಪತಿ. ಅವನು ಈ ಸೈನ್ಯವನ್ನು ತಗೊಂಡು ಚಿತ್ರದುರ್ಗಕ್ಕೆ ಮದಕರಿ ಹತ್ರಕ್ಕೆ ಬರ್ತಾ ಇರ್ತಾನೆ. ಅಲ್ಲಿಗೆ ಹೈದರಾಲಿ ಗೊತ್ತಾಗಿ ಅಲ್ಲಿ ಅವನು ಬುಕ್ ಮಾಡ್ಕೊಂಡು ಅಲ್ಲಿ ಸೀಕ್ರೆಟ್ಸ್ ಏಜೆಂಟ್ಸ್ ಬಿಟ್ಟು, ಏಯ್ 10 ಲಕ್ಷ ವರಹ ನೀನು ಎಲ್ಲಿ ನೋಡ್ಬೇಕಾಗಿತ್ತು, ಯಾವ ಮದಕರಿ ತಕ್ಕ ಹೋಗ್ತೀನಿ ನೀನು, ತಗೋ ಇವು 5-10 ಲಕ್ಷನ, ನೀನು ಹೊರಡು ನೀನು ಅಂತಂತೇಳಿ ಅವನು ಸೋಲಿಸಿ ಯುದ್ಧದಲ್ಲಿ ನಾವೇನೋ ಬೇಕಾ ಬಿಟ್ಟು ಏನೋ ಸ್ವಲ್ಪ ಯುದ್ಧ ಮಾಡ್ತೀವಿ ಅಂತ ತೋರಿಸಿಕೊಟ್ಟು ಅವನ ಸೈನಿಕರಿಗೆ ಗೊತ್ತಾಗಲಿ ಅಂತಂತೇಳಿ 10 ಲಕ್ಷ ವರಹ ಕೊಟ್ಬಿಟ್ಟು ಅಲ್ಲಿ ಮುಗೀತು ಕತೆ. ಆ ಸೈನ್ಯ ಅಲ್ಲೇ ಮಾಯ ಆಗಿ ಹಿಂದಕ್ಕೆ ಹೋಗ್ಬಿಡ್ತದೆ. ಎಲ್ಲದೆಲ್ಲೋ ಹೋಗ್ಬಿಡ್ತಾರೆ ಅವರು. ಇವನಿಗೇನು ದುಡ್ಡು ಸಿಕ್ತು ಅಷ್ಟೇ. ಅವ್ನು ತಗೊಂಡು ಏನು ಮಾಡ್ತಾನೆ? ಅಲ್ಲಿಗೆ ಹೋಯ್ತಾ ಮರಾಠರ ಸೈನ್ಯ? ಹೋಯ್ತು. ಕಳಿಸಿ ಇನ್ನು ಮುಗೀತಲ್ಲ, ಮರಾಠರದ್ದು ಬರ್ತಾರೆ ಅಂತಂತ ಭಯ ಇತ್ತಲ್ಲ, ಅವ್ರನ್ನೆಲ್ಲ ಕ್ಲಿಯರ್ ಆಯ್ತದು. ಹೈದರಾಲಿಯ ಸೈನ್ಯದ ಸರ್ದಾರ್ ಖಾನ್ ಮನುಷ್ಯ ಆ ದುರ್ಗದ ಪಾಲಿಗೆ ವಿದ್ಯುದಾಘಾತವಾದ ವಾರ್ತೆಯನ್ನು ಮುಟ್ಟಿಸಿ ಈ ವಾರ್ತೆಯನ್ನು ಆಘಾತ ಚೇತರಿಸಿಕೊಡುತ್ತಿರುವ ವೇಳೆಗೆ ಹರಪನಹಳ್ಳಿ ಏನೋ ಈ ವಿಷಯ ಗೊತ್ತಾಗಿ ವಾಸೆ ಬಿಟ್ಬಿಟ್ರಿ, ಮರಾಠರ ಸೈನ್ಯ ಹಿಂಗೆ ಮಾಡಿ ಎಲ್ಲ ಕಳಿಸ್ಬಿಟ್ರು, ವಾಪಸ್ ಹೋಗ್ಬಿಡ್ತೆ ಎಲ್ಲ ಅಂತಂತೇಳಿ ವಿಷಯನ ಮದಕರಿಗೆ ಬಂದು ಹೇಳ್ತಾನೆ. ಹರಪನಹಳ್ಳಿಯವರು ಸಹ ಅಲ್ಲಿಂದ ಮುಂದೆ ಹರಪನಹಳ್ಳಿಯವರ ಕಡೆಯಿಂದ ಸೇನೆ ಜರಿಮಲೆ ಕುಡಿಕೋಟೆ ದಾಳಿ ಮಾಡಿ ಸುದ್ದಿ, ರಾಯದುರ್ಗದ ಕೃಷ್ಣಪ್ಪ ನಾಯಕ ಮೊಳಕಾಲ್ಮೂರನ್ನು ಆಕ್ರಮಿಸಿದ ಸುದ್ದಿ ಈ ಸಿಡಿಲಿನಂತೆ ಬಂದು ಎರಗಿಬಿಡ್ತದೆ. ಇದೇ ಸಮಯ ನೋಡಿಬಿಟ್ಟು ಹರಪನಹಳ್ಳಿ, ರಾಯದುರ್ಗ ಕೃಷ್ಣಪ್ಪ ನಾಯಕ ಇವರೆಲ್ಲ, ಸೋಮಶೇಖರ್ ನಾಯಕ, ಸರ್ದಾರ್ ಖಾನು ಇವರೆಲ್ಲ ಸೇರಿ ಗುಡಿಕೋಟೆ, ಜರಿಮಲೆ ಆಮೇಲೆ ಇವನ್ನೆಲ್ಲ ಆಕ್ರಮಿಸಿ ಎಲ್ಲ ಬಂದು ಅಲ್ಲಿ ಮುಗಿಸ್ಕೊಂಡು ಎಲ್ಲ ಆಕ್ರಮಣ ಮಾಡಿದ್ದು ಚಿತ್ರದುರ್ಗಕ್ಕೆ ಪ್ರಯಾಣ ಬೆಳೆಸ್ಬಿಡ್ತು. ಈ ವಿಷಯ ಮದಕರಿಗೆ ಗೊತ್ತಾಗಿ ಸುಸ್ತು ಹೊಡೆದು ಬಿಡ್ತಾನೆ. ನನ್ನ ಕತೆ ಮುಗಿಯಿತು, ನಮ್ಮ ದುರ್ಗದ ಕತೆ ಅಂತಂತೇಳಿ. ಅಲ್ಲಿ ಮುಂದಿನ ಭಾಗದಲ್ಲಿ ಈ ಎಪಿಸೋಡನ್ನು ನಾನು ಹೇಳ್ತೀನಿ. ಇಲ್ಲಿಗೆ ಇದನ್ನು ಮುಗಿಸ್ತಾ ಇದ್ದೀನಿ. ಆಗಲೇ ಟೈಮ್ ಆಗ್ತಾಯಿದೆ ಭಾಳ. ಹೀಗಾಗಿಬಿಟ್ಟು ಮುಂದಿನ ಭಾಗದಲ್ಲಿ ನಿಮಗೆ ಎಲ್ಲ ವಿಷಯನ ಪ್ರಸ್ತಾಪನೆ. ಇನ್ನು ಯುದ್ಧನೇ ಇದು ಮುಗೀತು, ಕೊನೆಯ ಅಂತಿಮ ಕಾಲದ ಯುದ್ಧ ಇದು ಒಂದು ಅಂತಂತೇಳಿ ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ನಮಸ್ಕಾರ. ಇಷ್ಟೊತ್ತು ಇದನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಇದನ್ನು ದಯವಿಟ್ಟು ನಾಲ್ಕು ಜನಕ್ಕೆ ಹೇಳಿ. ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಈಗ ನೀವೇ ನೋಡಿಬಿಟ್ಟು ಸುಮ್ಕಿದ್ರೆ ಆಗೋದಿಲ್ಲ. ಇವನ್ನ ಸ್ವಲ್ಪ ಮುಂದಕ್ಕೆ ಪ್ರಸಾರ ಆಗ್ತಾ ಇರಬೇಕು, ನಾಲ್ಕು ಜನಗಳಿಗೆ ಗೊತ್ತಾಗ್ತಾ ಇರಬೇಕು, ಎಲ್ಲರಿಗೂ ಕಳಿಸ್ಕೊಡ್ತೇನೆ. ಅದನ್ನು ಸ್ವಲ್ಪ ದಯವಿಟ್ಟು ವಿಷಯ ತಿಳಿಸಿ, ಏನೂ ಆಗೋದಿಲ್ಲ ನಿಮಗೆ. ನಾನು ಸ್ವಲ್ಪ ಏನು ಕೇಳಿಕೊಳ್ಳುತ್ತಾ ನನ್ನ ಮಾತುಗಳನ್ನ ಇತಿಹಾಸದ ಪೂರ್ವ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.